ಐತಿಹಾಸಿಕ Madikeri ದಸರಾ ಆರಂಭವಾಗಿದ್ದು ದಿನದಿಂದ ದಿನಕ್ಕೆ ವೈವಿಧ್ಯಮಯ ಕಾರ್ಯಕ್ರಮಗಳು ಕೊಡಗಿನ ಜನತೆಯ ಗಮನ ಸೆಳೀತಾ ಇದೆ. ಈ ಬಾರಿ ಎರಡನೇ ವರ್ಷದ ಕಾಫಿ ದಸರಾ ಆಯೋಜನೆಗೊಂಡಿದ್ದು ಕಾಫಿ ಸ್ವಾದ ಪಸರಿಸಿದ್ದು ಜನತೆಯನ್ನು ಆಕರ್ಷಿಸಿದೆ. ಹಾಗಾದ್ರೆ ಹೇಗಿತ್ತು Madikeri ಕಾಫಿ ದಸರಾ ಅಂತೀರಾ? ಇಲ್ಲಿದೆ ನೋಡಿ ಒಂದು ಸ್ಪೆಷಲ್ ರಿಪೋರ್ಟ್.
ಮಡಿಕೇರಿಯಲ್ಲಿ ಗಮಗಮಿಸಿದ ಕಾಫಿ ಸ್ವಾದ, ದಸರಾ ವೈಭವದಲ್ಲಿ ಖಾದ್ಯ ಸವಿದು ಖುಷ್. ಹೌದು, ಐತಿಹಾಸಿಕ ಹಿನ್ನೆಲೆಯುಳ್ಳ Madikeri ದಸರಾ ಈಗಾಗಲೇ ಆರಂಭವಾಗಿದ್ದು ವೈವಿಧ್ಯಮಯ ಕಾರ್ಯಕ್ರಮಗಳು ಕೊಡಗಿನ ಜನತೆಯ ಗಮನ ಸೆಳೀತಾ ಇದೆ. ಜಿಲ್ಲಾಡಳಿತ, Madikeri ದಸರಾ ಸಮಿತಿ, ದಸರಾ ಸಾಂಸ್ಕೃತಿಕ ಸಮಿತಿ ವತಿಯಿಂದ ಎರಡನೇ ವರ್ಷದ ಕಾಫಿ ದಸರಾ ಆಯೋಜನೆ ಮಾಡಿದ್ದು, ಕಾಫಿ ಕಪ್ಗೆ ಕಾಫಿ ಸುರಿಯುವ ಮೂಲಕ ವಿನೂತನವಾಗಿ ಕಾಫಿ ದಸರಾ ಉದ್ಘಾಟನೆ ಮಾಡಲಾಯಿತು. ಗಾಂಧಿ ಮೈದಾನದಲ್ಲಿ ಆಯೋಜನೆಗೊಂಡಿದ್ದ ಕಾಫಿ ದಸರಾದಲ್ಲಿ 40ಕ್ಕೂ ಹೆಚ್ಚು ಮಳಿಗೆಗಳಿದ್ದು ಬಗೆ ಬಗೆಯ ಕಾಫಿ ಹಾಗೂ ಕಾಫಿಯ ವೈವಿಧ್ಯತೆಯನ್ನ ಸಾರಲಾಯಿತು. ಕೊಡಗು ಕಾಫಿಗೆ ಹೆಸರುವಾಸಿಯಾದ ಹಿನ್ನೆಲೆಯಲ್ಲಿ ಹಾಗೂ ಕೊಡಗಿನ ಕಾಫಿಯ ಮಹತ್ವವನ್ನು ಜನತೆಗೆ ಮತ್ತಷ್ಟು ಪಸರಿಸುವ ನಿಟ್ಟಿನಲ್ಲಿ ಕೊಡಗಿನ ಕಾಫಿ ಕೃಷಿಕರನ್ನ ಉತ್ತೇಜಿಸುವ ಸಲುವಾಗಿ ಕಳೆದ ವರ್ಷದಿಂದ ಈ ವಿನೂತನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಆ ವಿಚಾರದಲ್ಲಿ ತಮ್ಮ ಸಪೋರ್ಟ್ ಯಾವ ಕಾರಣಕ್ಕೂ ಕಡಿಮೆ ಆಗಿಲ್ಲ.
ಕೊಡಗು ಕಾಫಿ ಬೆಳೆಗಾರರ ಸಹಕಾರ ಸಂಘ, ಕಾವ್ಯ ಕೇಂದ್ರ ಪುತ್ತೂರು, ಟಾಟಾ ಕಾಫಿ, ಕೊಡಗು ಗ್ರಾಮೀಣ ಕೈಗಾರಿಕಾ ಇಲಾಖೆ, ತುಮಕೂರು ಇರಿಗೇಷನ್, ಆಪ್ಕಾಮ್ಸ್, ಕೊಡಗು ಮಹಿಳಾ ಕಾಫಿ ಜಾಗೃತಿ ಅಸೋಸಿಯೇಷನ್, ಕ್ವಿಸ್ ಕೂರ್ಗ್ ಗ್ರೋವರ್ಸ್, ಆದಿತ್ಯ ತೋಟಗಾರಿಕಾ ಸಂಶೋಧನಾ ಕೇಂದ್ರ Sringeri, Bharat Thakur, Humble Bean Agro Limited, Cafe Harmony, Deepak, Let's Talk, Nandini, Kimberly Cafe Madikeri, Sharma Coffee Madikeri, Ain Mane Madikeri, Southern Roasters Chittapur, Udupi.
ಯಾಕಂದ್ರೆ ಲಾಸ್ಟ್ ಟೈಮ್ ಇನ್ನೂ ನೀವು ಒಳ್ಳೆ ಪ್ರಚಾರ ಮಾಡಿದ್ರಿ, ಮೀಡಿಯಾದ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇದ್ದಾರೆ. ಈ ಸರಿ ಒಂದೇ ದಿವಸ ಮಾಡಕ್ ಸಾಧ್ಯ ಆಯ್ತು, ಬರಂತ ವರ್ಷ 2 ದಿವಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಈ ಕಾಫಿ ದಸರಾ 25ನೇ ಇಸ್ವಿಲಿ 42 ಅಂಗಡಿ ಬಂದವೆ. So great participation. ಅದರ ರೀತಿಲಿ 4 ಜನ ಬಂದು ಇವತ್ತು ಮಾತಾಡೋಂಥವ್ರು ನಮಗೆ ಒಂದು ರೀತಿಲಿ ಪ್ರೋತ್ಸಾಹ ಪ್ಲಸ್ ಒಂದು ಹೊಸ ಟೆಕ್ನಿಕ್ಸ್ ಕಲಿಯೋಕೆ ಒಂದು ಅವಕಾಶ ಅಂತ ಹೇಳ್ತಾ, ಈ ಕಾಫಿ Dasara success ಆಗ್ಲಿ ಅಂತ ನಾನು ಕೇಳ್ಕೊತೀನಿ.
Black coffee, filter coffee ಸವಿ ಸವಿದಿದ್ದ ನಾಡಿನ ಜನತೆ ಇದೀಗ ಮಡಿಕೇರಿಯಲ್ಲಿ ಆಯೋಜನೆಗೊಂಡಿರುವ ಕಾಫಿ ದಸರಾದಲ್ಲಿ ಕೇವಲ ಬ್ಲ್ಯಾಕ್ ಕಾಫಿ, ಫಿಲ್ಟರ್ ಕಾಫಿಯ ಜೊತೆಗೆ ಕಾಫಿ ಫ್ಲೇವರ್ನಲ್ಲಿ ತಯಾರಿಸಿದ coffee ice cream, coffee juice, coffee cake, coffee biscuit, coffee chocolate, cup cake, coffee wine, coffee barfi ಸೇರಿದಂತೆ ಬಗೆ ಬಗೆಯ ಕಾಫಿಯ ಫ್ಲೇವರ್ನಿಂದ ಮಾಡಿದ ಖಾದ್ಯಗಳನ್ನು ಸವಿದಿದ್ದಾರೆ. ಅಷ್ಟು ಮಾತ್ರವಲ್ಲ, ಕಾಫಿಯ ಬೀಜಗಳಿಂದ ನಾನಾ ರೀತಿಯ ಕಲಾಕೃತಿಗಳನ್ನ ಮಾಡುವ ಮೂಲಕ ಜನತೆಯ ಗಮನವನ್ನ ಈ ಕಾರ್ಯಕ್ರಮ ಸೆಳೆಯಿತು.
ಅದರಿಂದಲೂ ಕೂಡ ಏನೆಲ್ಲ ಕೇಕ್ಗಳು ಮಾಡ್ಬೋದು, ಬ್ರೌನೀಸು, ಬಿಸ್ಕೆಟ್ಗಳು, ಏನೇನೋ ಹಲವಾರು ರೀತಿಯ ಬೇರೆ ಬೇರೆ ಡಿಶಸ್ನ ಮಾಡ್ಬೋದು ಅಂತ ಹೇಳೋದನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ.
ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಇರ್ತಾರೆ. ಹಾಗೆ ನಗರ ದಸರಾ ಸಮಿತಿಯ ಕಾರ್ಯದರ್ಶಿಯಾದಂತಹ ಶ್ರೀಯುತ ಅರುಣ್ ಕುಮಾರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಈಗಾಗಲೇ ಗಣ್ಯರು ವೇದಿಕೆ ಆಗಮಿಸ್ತಿದ್ದಾರೆ. ನೋಡಿ, ಸಂಭ್ರಮ, ಕಾಫಿ ಸಂಭ್ರಮ ಹೇಗಿದೆ ಅಂದ್ರೆ ವೇದಿಕೆ ಮುಂಭಾಗದಲ್ಲಿರುವಂತಹ ಕಾಫಿ ಕಪ್ನ ಮುಂದೆ ಸೆಲ್ಫಿ ಸಂಭ್ರಮದಲ್ಲಿ ಮಹಿಳೆಯರು ಕೂಡ ತೊಡಗಿಸ್ಕೊಂಡಿರೋದು ನಿಜಕ್ಕೂ ಕೂಡ ಖುಷಿ ಕೊಡ್ತಿದೆ.
ಬನ್ನಿ ನೋಡಿ. ಬರೀ ಕಾಫಿ ಕುಡಿಯೋದು ಮಾತ್ರ ಅಲ್ಲ, ಬೇರೆ ತಿನ್ನೋ ವಿಷಯಕ್ಕೂ ಸುಮಾರು ಅಳವಡಿಸ್ಕೊಳ್ಬೋದು. ಎಲ್ಲರೂ ಭಾಗವಹಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಒಟ್ಟಿನಲ್ಲಿ ಕೊಡಗಿನಲ್ಲಿ ನಡೆದ ಎರಡನೇ ವರ್ಷದ ಕಾಫಿ ಸೊಗಡಿನ ದಸರಾಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದ್ದು, ಕಾಫಿಯ ಸ್ವಾದ ಸವಿಯೋದ್ರ ಜೊತೆಗೆ ಕಾಫಿಯ ಲಾಭ ನಷ್ಟಗಳ ಬಗ್ಗೆ ಕೃಷಿಕರ ಜೊತೆ ಹಂಚಿಕೊಂಡ್ರು. Lohith Maglumane, Zee Kannada News, Kodagu.